ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನು ಮಂಜುನಾಥ್. ಆ, ಇವತ್ತು ನಾನು ಬಿಗ್ ಬಾಸಲ್ಲಿರುವಂಥ ಕನ್ ಕಂಟೆಸ್ಟೆಂಟ್ಗಳ ಒಬ್ಬೊಬ್ರದ್ದು ಯಾವ ಥರ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಬಂದರೆ ನಮ್ಮ ಹನುಮಂತಣ್ಣ, ಆ, ಕೋಗಿಲೆ ಕಂಠ, ಆ, ಕ್ವಾಟ್ಲೆಲಿ ಪಂಟ ಅಂತ ಹೇಳ್ಬೋದು. ಇವ್ರು ಧನರಾಜ್ ಅಣ್ಣನ ಜೊತೆ ಚೆನ್ನಾಗಿದ್ದಾರೆ, ಎಲ್ಲರ ಜೊತೆನೂ ಚೆನ್ನಾಗಿದ್ದಾರೆ, ಸೂಪರ್. ನೆಕ್ಸ್ಟ್ ಬಂದರೆ ಧನ್ ಧನರಾಜಣ್ಣ. ಇವರು ಏನಪ್ಪ ಅಂದರೆ ಮೊದಲು ಎಲ್ಲರ ಜೊತೆನೂ ಕಾಮಿಡಿ ಮಾಡ್ತಿದ್ರು. ಇವಾಗ ಬರೀ ಆ, ಹನುಮಂತಣ್ಣನ ಜೊತೆನೇ ಜಾಸ್ತಿ ಇದ್ದಾರೆ. ಆ, ಇನ್ನೂ ಬೇರೆಯವ್ರ ಜೊತೆನೂ ಜಾಸ್ತಿ ಕಾಟ್ಲೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಫೀಲ್ ಆಯಿತು. ಏನಿಲ್ಲ, ಚೆನ್ನಾಗಿದೆ ಅವ್ರದ್ದು ಪೇರು. ನೆಕ್ಸ್ಟ್ ಬಂದರೆ ಮಂಜಣ್ಣ, ಆ, ಉಗ್ರಂ ಮಂಜಣ್ಣ ಅಂತ ಪಕ್ಕ ಹೇಳ ಹೇಳೋದು ಕರೆಕ್ಟ್. ಅವ್ರನ್ನ ಯಾವಾಗಲೂ ಫುಲ್ಲು ರಗಡಾಗಿ ಕದರಾಗಿ ಯಾವಾಗಲೂ ಇರ್ತಾರೆ ಮತ್ತು ಯಾವಾಗಲೂ ವಿಲನ್ ಕ್ಯಾರೆಕ್ಟರ್ ಥರ ಇರ್ತದೆ ಅವ್ರದ್ದು. ಸೂಪರ್ ಕ್ಯಾರೆಕ್ಟ್ರು, ಚೆನ್ನಾಗಿದೆ. ನೆಕ್ಸ್ಟು ಐಶ್ವರ್ಯ ಐಶ್ವರ್ಯ ಅವರು. ಇವರು ಎಲ್ಲರ ಜೊತೆನೂ ಚೆನ್ನಾಗಿದ್ದಾರೆ, ಎಲ್ಲರ ಜೊತೆನೂ ಫ್ರೆಂಡ್ಲಿ ಆಗಿದ್ದಾರೆ. ಮತ್ತು ಶಿಶಿರಣ್ಣ ಇವರು ಫ್ರೆಂಡ್ಶಿಪ್ಪು ಚೆನ್ನಾಗಿದೆ, ಆ, ಇಷ್ಟ ಆಯಿತು, ಸೂಪರ್. ನೆಕ್ಸ್ಟು ಶಿಶಿರಣ್ಣ. ಆ, ಶಿಶಿರಣ್ಣಂದು ಏನಪ್ಪ ಅಂತಂದರೆ ಚೈತ್ರಕ್ಕಂಗೆ ಅವರು ನಾಮಿನೇಷನಿಂದ ಬಚಾವ್ ಮಾಡಿದ್ರು. ಆ, ಚೈತ್ರಕ್ಕ ಅವ್ರಿಗೆ ಆ ಥರ ಮಾಡಬಾರ್ದಾಗಿತ್ತು ಅಂತ ಫೀಲ್ ಆಯಿತು. ಶಿಶಿರಣ್ಣ ಚಿಂದಿ ಬಿಡಿ ಅಣ್ಣ ನೀವು. ತ್ರಿವಿಕ್ರಮ್ ಅವರು, ಇವರು ಸೈಲೆಂಟ್ ಆಗಿದ್ದಾರೆ ಅಂತ ಅನ್ಕೋಬಾರ್ದು, ಯಾಕಂದರೆ ಇವರು ಸ್ಟ್ರಾಟಜೀಸ್ ಚೆನ್ನಾಗಿ ಮಾಡ್ತಾರೆ. ಇವ್ರ ಸ್ಟ್ರಾಟಜೀಸ್ ಅಂತೂ ತುಂಬ ತುಂಬ ಇಷ್ಟ ನನಗೆ. ಇನ್ನೂ ಮುಂದೆ ಬರ್ತಾರೆ ಇವ್ರು ಫಿನಾಲೆಗೆ ಅಂತ ತಿಳ್ಕೊಂಡಿದ್ದೀನಿ. ನೆಕ್ಸ್ಟು ಭವ್ಯ ಅವರು. ಇವರು ಮೊದಲು ಫಸ್ಟು ಸೈಲೆಂಟ್ ಆಗಿದ್ದರು. ಇವಾಗ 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 ತುಂಬ ಎಲ್ಲರ ಜೊತೆನೂ ಬೆರೀತಾ ಇದ್ದಾರೆ. ಇವಾಗ ಸ್ಟಾರ್ಟಪ್ ಆಗಿದ್ದಾರೆ ಅಂತ ಹೇಳ್ಬೋದು. ಚೆನ್ನಾಗಿ ಆಡ್ತಿದ್ದಾರೆ. ಹೀಗೆ ಆಡಿದ್ರೆ ಅವರು ಫೈನಲ್ ಬರೋ ಚಾನ್ಸಸ್ ಜಾಸ್ತಿ ಇದೆ. ನೆಕ್ಸ್ಟು ನಮ್ಮ ಗೋಲ್ಡ್ ಸುರೇಶ್ ಅವರು. ಗೋಲ್ಡ್ ಸುರೇಶ್ ಅವರು ಟಾಸ್ಕ್ ಅಂತ ಬಂದಮೇಲೆ ಎಲ್ಲ ಚಿಂದಿಯಾಗಿ ಮಾಡ್ತಾರೆ. ಅವ್ರ ಕಾಲು ಪೇನಿದ್ರು ಅವತ್ತು ಅನುಷ್ ಅವ್ರ ಜೊತೆ ಆ, ಕಾಲಲ್ಲಿ ಆ ಪೆಡಲ್ ಹಿಡ್ದು ಹಿಡ್ದಿದ್ದಿರ್ಬೋದು. ಅವ್ರ ಶ್ರಮಕ್ಕೆ ನಾನು ತುಂಬ ಇಷ್ಟಪಟ್ಟೆ ಅವ್ರದ್ದು. ಚೈತ್ರಕ್ಕ ಆ, ಚೈತ್ರಕ್ಕ ಶಿಶಿರಣ್ಣನ ವಿಚಾರದಲ್ಲಿ ಮಾಡಿದ್ದು ತಪ್ಪು ಅಂತ ಅನ್ನಿಸ್ತು. ಅವರು ನಾಮಿನೇಷನಿಂದ ಪಾರ್ ಮಾಡಿದರು. ಅವರು ಕ್ಯಾಪ್ಟನ್ಸಿ ಓಟ್ತಿಂದ ಆಚೆ ಇಡೋಕ್ಕೆ ಟ್ರೈ ಮಾಡಿದ್ರು. ಅವರೆಲ್ಲ ಕ್ಲಿಯರಾಗಿ ಹೇಳಿದ್ರು ಬಿಗ್ ಬಾಸ್, ಆ ಥರ ನಿರ್ಧಾರ ತಗೋಬಾರ್ದಾಗಿತ್ತು ಚೈತ್ರಕ್ಕ. ನೆಕ್ಸ್ಟು ಧರ್ಮ ಅವರು. ಇವರು ಫಸ್ಟು ಸೈಲೆಂಟ್ ಆಗಿದ್ದರು, ಇವಾಗಲೂ ಸೈಲೆಂಟ್ ಆಗಿದ್ದಾರೆ. ವೈಲೆಂಟ್ ಆದರೆ ಚೆನ್ನಾಗಿರುತ್ತೆ ಆ, ಮನೆ ಅಂತ. ಗೌತಮಿ ಅಕ್ಕ ಅವರು. ಇವರು ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಪಾಸಿಟಿವಿಟಿ ತುಂಬ್ತಾ ಇದ್ದಾರೆ. ಆದರೆ ಜಾಸ್ತಿ ಮಂಜಣ್ಣನ ಜೊತೆ ಇದ್ದಾರೆ. ಇವಾಗ ಮೋಕ್ಷಿತಕ್ಕನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಫೀಲ್ ಆಗ್ತಿದೆ. ನೆಕ್ಸ್ಟು ಮೋಕ್ಷಿತಕ್ಕ ಬಂದರೆ, ಫಸ್ಟ್ ಟೈಮು ಅವರು ಫಸ್ಟ್ ಫಸ್ಟ್ ಸ್ಟಾರ್ಟ್ ಆದಾಗ ಫುಲ್ ಸೈಲೆಂಟ್ ಆಗಿದ್ದರು. ಒಂದು ಜಗಳ ಆದಮೇಲೆ ಅವ್ರು ವೈಲೆಂಟ್ ಆದರು. ಅವ್ರ ನಾಮಿನೇಷನ್ ಎಲ್ಲ ಆದಮೇಲೆ ಇವಾಗ ಚೆನ್ನಾಗಿ ಆಡ್ತಿದ್ದಾರೆ. ಈ ಥರನೇ ಇದ್ದರೆ ಮುಂದೆ ಕಂಟಿನ್ಯೂ ಆಗ್ತಾರೆ. ಆದರೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟಾಗೂ ಇರಬೇಕು, ಅದೊಂದೇ ಆಗಲ್ಲ. ನೆಕ್ಸ್ಟು ಅನುಷ್ ಅವರು. ಇವರು ಜಾಸ್ತಿ ಧರ್ಮಣ್ಣನ ಜೊತೆ ಕಾಣಿಸ್ಕೋತಾರೆ. ಅವರು ಇಂಡಿಪೆಂಡೆಂಟ್ ಆಗಿದ್ದಿದ್ರೆ ಇನ್ನೂ ಮನೇಲಿ ಉಳ್ಕೋತಿದ್ರೇನೋ, ಇನ್ನೂ ಎಲ್ಲರ ಜೊತೆನೂ ಫ್ರೆಂಡ್ಲಿ ಆಗಿದ್ದಿದ್ರೆ ಅಂತ ಅನ್ನಿಸ್ತು. ಇಷ್ಟು ನನ್ನ ಒಪಿನಿಯನು ಬಿಗ್ ಬಾಸ್ ಬಗ್ಗೆ.